ಓಂ ಶ್ರೀ ಸದ್ಗುರು ಸಿದ್ಧಲಿಂಗ ಮಹಾರಾಜ ಕಮರಿ ಮಠ ಕಿ ಜೈ. ಹಾಯ್, ನಾನು ನೀಲ್ಕಂಠ. ನಾನು ರಾಯಚೂರಿನಿಂದ ಕಮರಿ ಮಠಕ್ಕೆ ಹೋಗಬೇಕಂತೇಳಿ ನಿರ್ಧಾರ ಮಾಡಿದೆ. ಇದು ನಮ್ಮ ರಾಯಚೂರು. ನಾನು ನಮ್ಮ ರಾಯಚೂರು ರೈಲ್ವೆ ನಿಲ್ದಾಣದಿಂದ ಯಾತ್ರೆಯನ್ನು ರಾತ್ರಿ 2 ಗಂಟೆಗೆ ಪ್ರಾರಂಭ ಮಾಡಿದೆ. ರಾತ್ರಿ 2 ಗಂಟೆಗೆ ಮೈಸೂರು ಟು ಬಾಗಲಕೋಟ್ ಬಸವ ಎಕ್ಸ್ಪ್ರೆಸ್ ಬರುತ್ತೆ. ಆ ಬಸವ ಎಕ್ಸ್ಪ್ರೆಸ್ಗೆ ನಾವು ಹತ್ತಿದೆವು. ಆ ಬಸವ ಎಕ್ಸ್ಪ್ರೆಸ್ಸು ಮೈಸೂರಿನಿಂದ ಬಾಗಲಕೋಟೆಗೆ ಹೋಗುತ್ತೆ. ಈ ಕಮರಿ ಮಠ ಬಂದು ಬಿಜಾಪುರ ಡಿಸ್ಟಿಕ್ನ ಇಂಡಿ ತಾಲೂಕಿನ ಲಚ್ಚಣ ಎಂಬ ಗ್ರಾಮದಲ್ಲಿದೆ. ಈ ಲಚ್ಚಣ ಎಂಬ ಗ್ರಾಮಕ್ಕೆ ಹೋಗಬೇಕಾದ್ರೆ ನಾವು ಮೊದಲು ಸೋಲಾಪುರ್ಗೆ ಹೋಗಬೇಕು. ನಾವು ಸೋಲಾಪುರಿನಲ್ಲಿ ಸುಮಾರು ಮುಂಜಾನೆ 7 ಗಂಟೆಗೆ ರೀಚ್ ಆದೆವು. ಬಾಗಲಕೋಟೆಗೆ ಹೋಗಬೇಕಾದ್ರೆ ಸೋಲಾಪುರ್ಗೆ ಮೊದಲು ಹೋಗುತ್ತೆ. ನಾವು ಇದೇ ಟ್ರೈನ್ಗೆ ಹೋಗಿ ಸೋಲಾಪುರಿನಲ್ಲಿ ಇಳಿದೆವು. ಅದಾದ ನಂತರ ಅದೇ ಟ್ರೈನು ರಿಟರ್ನ್ ಆಗಿ ಬಿಜಾಪುರ್ಗೆ ಹೋಗುತ್ತೆ. ಇಲ್ಲಿ ನೋಡಿ, ಬಿಜಾಪುರ್ಗೆ ಹೋಗೋ ದಾರಿಯಲ್ಲಿ ಹೊಟಗಿ ಸ್ಟೇಷನ್ ಅಂತಿದೆ. ಈ ಹೊಟಗಿ ಸ್ಟೇಷನ್ ದಾಟ್ಕೊಂಡು ನಾವು ಬಿಜಾಪುರ್ಗೆ ಹೋಗಬೇಕು. ಬಿಜಾಪುರ್ಗೆ ಹೋದ ನಂತರ ಅಲ್ಲಿ ಇಂಡಿ ಎಂಬ ತಾಲೂಕಿನಲ್ಲಿ ನಾವು ಇಳಿಬೇಕು. ಆ ಇಂಡಿ ಎಂಬ ತಾಲೂಕಿನಿಂದ ಮತ್ತೊಂದು ಪ್ಯಾಸೆಂಜರ್ ಹಿಡಿದು ನಾವು ಲಚ್ಚಣ ಎಂಬ ಗ್ರಾಮಕ್ಕೆ ಬರಬೇಕು. ಇಲ್ಲಿ ನೋಡಿ, ಇದು ಇಂಡಿ ತಾಲೂಕು ರೈಲ್ವೆ ಸ್ಟೇಷನ್. ಇಲ್ಲಿ ನೋಡಿ, ಕಾಣ್ತಾ ಇದೆ ನೋಡಿ, ಇಂಡಿ ರೋಡ್ ಸ್ಟೇಷನ್. ಇಲ್ಲಿ ನನ್ನ ಜೊತೆ ನಮ್ಮ ಮಾವ ಕೂಡ ಬಂದಿದ್ದ, ಮಲ್ಲೇಶ ಅಂತ. ನಾವು ಪ್ಯಾಸೆಂಜರ್ಗೆ ವೆಯ್ಟ್ ಮಾಡಿ ಕುಳಿತೆವು. ಅಲ್ಲಿ ಪ್ಯಾಸೆಂಜರ್ ಬಂದಾಗ ನಾವು ಆ ಪ್ಯಾಸೆಂಜರ್ನಲ್ಲಿ ಹತ್ತಿ ಕುಳಿತು ಕಮರಿ ಮಠಕ್ಕೆ, ಅಂದರೆ ಲಚ್ಚಣ ಗ್ರಾಮಕ್ಕೆ ಬಂದು ಈ ಕಮರಿ ಮಠಕ್ಕೆ ಬಂದೆವು. ಇಲ್ಲಿ ನೋಡಿ, ಕಾಣ್ತಾ ಇದೆ ನೋಡಿ ಕಮರಿ ಮಠ. ಇದು ಸ್ನಾನಘಟ್ಟ. ಇದು ಯಾವುದೇ ದೇವಸ್ಥಾನಕ್ಕೆ ನಾವು ಹೋದರೆ ಮೊದಲು ಸ್ನಾನ ಮಾಡಬೇಕು. ಇಲ್ಲಿ ನೋಡಿ, ಕಾಣ್ತಾ ಇದ್ದೀರಿ ಸ್ನಾನಘಟ್ಟ. ಅಲ್ಲಿ ನಮ್ಮ ಮಾವ ಮಲ್ಲೇಶ್ ಅವರು ಸ್ನಾನ ಮಾಡ್ತಾ ಇದ್ದಾರೆ. ಅದಾದ ನಂತರ ನಾನು ಪಕ್ಕದಲ್ಲೇ ಇರುವ ಇನ್ನೊಂದು ರೂಮ್ನಲ್ಲಿ ಸ್ನಾನ ಮಾಡಿದೆ. ಆ ಸ್ನಾನಘಟ್ಟದ ಪಕ್ಕದಲ್ಲೇ ಇಲ್ಲಿ ಸಿದ್ಧಲಿಂಗ ಸ್ವಾಮಿಯವರ ಮೂರ್ತಿ ಇದೆ. ಇದು ಕಮರಿ ಮಠದ ಎಂಟ್ರೆನ್ಸು. ಈ ಕಮರಿ ಮಠದ ಎಂಟ್ರೆನ್ಸ್ನಲ್ಲಿ ನಾವು ಕೆಲವು ಫೋಟೋಗಳನ್ನು ಹಿಡಿದು ಅದರ ಮುಂಭಾಗಿಲಿನಿಂದ ಒಳಕ್ಕೆ ಹೋದೆವು. ಇಲ್ಲಿ ಕಾಣ್ತಾ ಇದ್ದೀರಲ್ಲ, ಶ್ರೀ ಸಿದ್ಧಲಿಂಗ ಮಹಾರಾಜರ ಕಮರಿ ಮಠದ ಮುಖ್ಯ ದ್ವಾರ. ಇಲ್ಲಿ ಕಾಣ್ತಾ ಇದೆ ನೋಡಿ ಮುಖ್ಯ ದ್ವಾರ. ಈ ಕಮರಿ ಮಠದ ಗುರುಗಳಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಬಂತನಾಳದ ಪ್ರಾಣಲಿಂಗೇಶ್ವರ ತಾತನವರು, ಗುಲ್ಬರ್ಗದ ಶರಣಬಸವೇಶ್ವರನವರು, ರಾಯಚೂರಿನ ಕ್ಷೀರಲಿಂಗ ತಾತನವರು ಹಾಗೂ ಮುಗಳಖೋಡದ ಯಲ್ಲಾರಲಿಂಗ ಮಹಾರಾಜ ಸ್ವಾಮಿಗಳು, ಇವರೆಲ್ಲರೂ ಒಂದೇ ಕಾಲಮಾನದ ಶರಣರು. ಇಲ್ಲಿ ನೋಡಿ, ಕಾಣ್ತಾ ಇದೆ ಶರಣಬಸವೇಶ್ವರ ಗುಡಿ.
ಇದು ದೇವಸ್ಥಾನದ ಸಭಾಂಗಣ. ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಗರ್ಭಗುಡಿ, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಗರ್ಭಗುಡಿ ಅದು. ಇದು ತಾತ್ಕಾಲಿಕವಾಗಿ ತೆಂಗಿನಕಾಯಿ ಒಡೆಯುವ ಸ್ಥಳ ಇದು. ಜೀರ್ಣೋದ್ಧಾರಗೊಂಡ ನಂತರ ಈ ತೆಂಗಿನಕಾಯಿ ಒಡೆಯುವ ಸ್ಥಳವನ್ನು ಹೊರಗಡೆ ಇರ್ಬೋದು. ಇಲ್ಲಿ ಕಾಣ್ತಾ ಇದೆ ನೋಡು, ಅದೇ ಗರ್ಭಗುಡಿ, ಜೀರ್ಣೋದ್ಧಾರಗೊಳ್ಳುತ್ತಿರುವ ಗರ್ಭಗುಡಿ. ಗರ್ಭಗುಡಿಗೆ ಹೋಗಬೇಕಾದ್ರೆ ಈ ಪಕ್ಕದಲ್ಲಿರುವ ಅಂಡರ್ಗ್ರೌಂಡ್ ಸಿಸ್ಟಮ್ನಿಂದ ಹೋಗಬೇಕು. ಅಲ್ಲಿ ಕಾಣ್ತಾ ಇದೆ ನೋಡಿ ನೆಲಮಾಳಿಗೆ. ಈ ನೆಲಮಾಳಿಗೆಯಲ್ಲಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಐಕ್ಯವಾದ ಸ್ಥಳ ಇದೆ. ಇಲ್ಲಿ ನೋಡಿ, ಸಿದ್ಧಲಿಂಗ ಮಹಾಸ್ವಾಮಿಯವರ ಗರ್ಭಗುಡಿಗೆ ಪ್ರವೇಶ ದ್ವಾರ ಇದು. ನಾವು ಒಳಗಡೆ ಹೋದಾಗ ಗರ್ಭಗುಡಿಗೆ ಗೇಟನ್ನು ಹಾಕಿ ಬೀಗ ಹಾಕಿದ್ರು. ಅಲ್ಲೇ ಇದ್ದ ಒಬ್ಬ ಭಕ್ತ ನಮ್ಮನ್ನು ನೋಡಿ, ಎಲ್ಲಿಂದ ಬಂದಿದ್ದೀರಪ್ಪ ಅಂತ ಕೇಳಿದಾಗ ನಾವು ರಾಯಚೂರಿನಿಂದ ಬಂದಿದ್ದೀವಿ ಅಂತ ಹೇಳಿದ್ವಿ. ನಾವು ದೂರದಿಂದ ಬಂದಿದ್ದನ್ನು ನೋಡಿ ಅವರು ಬೀಗ ತರಿಸಿ ಗೇಟನ್ನು ಓಪನ್ ಮಾಡಿ ನಮಗೆ ಒಳಗೆ ಬಿಟ್ಕೊಟ್ರು ದರ್ಶನ ಮಾಡೋದಕ್ಕೆ. ಅಲ್ಲಿ ನೋಡಿ ಕಾಣ್ತಾ ಇದೆ ನೋಡಿ, ಸಿದ್ಧಲಿಂಗ ಮಹಾಸ್ವಾಮಿಗಳ ಗರ್ಭಗುಡಿ. ಇಲ್ಲಿ ನೆಲಮಾಳಿಗೆಯಲ್ಲಿ ಅವರ ಐಕ್ಯಗೊಂಡ ಸ್ಥಳದಲ್ಲಿ ಅವರ ಮೂರ್ತಿಯನ್ನು ಇಟ್ಟಿದ್ದಾರೆ. ಆ ಮೂರ್ತಿಯಲ್ಲಿ ನಾವು ದರ್ಶನವನ್ನು ಪಡೆದೆವು. ಪಡೆದು ಫೋಟೋಗಳನ್ನು ಹಿಡಿದು ನೆನಪಿಗೋಸ್ಕರ ಫೋಟೋಗಳನ್ನು ಹಿಡಿದೆವು. ಅದಾದ ನಂತರ ಮತ್ತೆ ನಾವು ಹಿಂತಿರುಗಿ ಹೊರಗಡೆ ಬಂದೆವು. ಅದಾದ ನಂತರ ನಾನು ಹೊರಗೆ ಬಂದು ಹೊರಗಡೆ ಕುಳಿತು ಸ್ವಲ್ಪ ಹೊತ್ತು ಧ್ಯಾನ ಮಾಡಿದೆವು. ಇದು ಹೊರಗಡೆ ಬರುವ ದಾರಿ ಇದು. ಇಲ್ಲೇ ಪಕ್ಕದಲ್ಲಿ ಶಾಲೆ ಇದೆ, ಆ ಮಠಕ್ಕೆ ಸಂಬಂಧಪಟ್ಟ ಶಾಲೆ ಇದೆ. ಇಲ್ಲಿ ನೋಡಿ ಕಾಣ್ತಾ ಇದೆ ಮಠದ ಶಾಲೆ ಇದು. ಇಲ್ಲಿ ವೇದ ಜ್ಞಾನ ತಿಳಿಸುತ್ತಾರೆ ಮಕ್ಕಳಿಗೆ. ಶಿಷ್ಯರು ಎಲ್ಲ ಕುಳಿತುಕೊಂಡು ವೇದ ಪಾಠವನ್ನು ಕೇಳಿಸಿಕೊಳ್ತಾ ಇದ್ದಾರೆ. ಇಲ್ಲಿ ಇದು ದಾಸೋಹ ನಡೀತಾ ಇದೆ. ಇಲ್ಲಿ ದಾಸೋಹ ಪ್ರತಿದಿನ ಮುಂಜಾನೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿಯ ಊಟಗಳು ಇರುತ್ತದೆ. ಇದಾದ ನಂತರ ನಾವು ಹೊರಗಡೆ ಬಂದು ಕಮರಿ ಮಠದ ಸುತ್ತಮುತ್ತಿರುವ ಕೆಲವು ಪ್ರದೇಶಗಳನ್ನು ನೋಡಿದೆವು. ಇಲ್ಲಿ ಒಂದು ದೊಡ್ಡ ಬಾವಿ ಇದೆ. ಅಲ್ಲಿಯ ನೀರು ಸದಾ ಕಾಲಕ್ಕೂ ಇರುತ್ತದೆ. ಇದು ಪಕ್ಕದಲ್ಲಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಮಠ ಇದು. ಕುಟೀರ ಅಂತಿರಲ್ಲ, ಆ ಕುಟೀರ ಇದು. ಪಕ್ಕದಲ್ಲೇ ಒಂದು ಬಸವ ಇದೆ. ಆ ಬಸವ ಹತ್ರ ಅವರ ಮೂರ್ತಿ ಇದೆ. ಇದು ನೋಡಿ ಕಾಣ್ತಾ ಇದೆ ನೋಡಿ, ಇದೇ ಅವರ ಕುಟೀರ, ಸಾಧು ಸಂತರು ಇರುವ ಕುಟೀರ ಇದು.
ಆಶ್ರಮ ಕೂಡ ಅನ್ಬೋದು ಅವ್ರಿಗದು. ಅವರು ಇಲ್ಲೇ ತಪಸ್ಸು ಮಾಡಿ ರೆಸ್ಟ್ ತಗೊತಾ ಇದ್ರು ಅಂತೇಳಿ ಅಲ್ಲಿಯ ಸ್ಥಳ ಪುರಾಣ ಹೇಳ್ತಾ ಇದೆ. ಇದು ಶರಣಬಸವೇಶ್ವರ ಮಠ. ಇದು ಈ ಮಠ ಅತ್ಯಂತ ಸುಂದರವಾಗಿದೆ. ಸುತ್ತಮುತ್ತ ಕಂಬಗಳಿವೆ. ಸುಮಾರು ಕಂಬಗಳು ಒಂದು 40-50 ಇರ್ಬೋದು. ಒಳ್ಳೆಯ ಕೆತ್ತನೆ ಇದೆ. ಸುತ್ತಮುತ್ತ ನಾನು ಒಂದು ರೌಂಡು ಹೋಗಿ ಬಂದೆ ಎಲ್ಲ ಕಂಬಗಳನ್ನು ನೋಡಿ. ಯಾಕಂದರೆ ನಾನು ಪ್ರತಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಯ ಕಂಬಗಳನ್ನು ಮತ್ತು ಅದರ ಚಿತ್ರಗಳನ್ನು ಹಾಗೂ ಅದರ ವಿನ್ಯಾಸಗಳನ್ನು ನೋಡ್ತೀನಿ. ಇಲ್ಲಿ ನೋಡಿ, ಕಾಣ್ತಾ ಇದೆ ಎಲ್ಲ ಕಂಬಗಳು, ಅದರ ಗರ್ಭಗುಡಿ, ಹೊರಗಡೆ ಎಲೆಕ್ಟ್ರಾನಿಕ್ ಮ್ಯೂಸಿಕಲ್ಲು ಎಲ್ಲ ಕಾಣ್ತಾ ಇದೆ ನೋಡಿ. ಇಲ್ಲಿ 2-3 ಗರ್ಭಗುಡಿಗಳಿವೆ. ಇಲ್ಲಿ ನೋಡಿ, ಕಾಣ್ತಾ ಇದೆ ಎಲ್ಲ ಕಡೆ ಎಲ್ಲ ಕಂಬಗಳು ಸುಂದರವಾದ ಕೆತ್ತನೆಗಳಿಂದ ಕೂಡಿದೆ. ಈ ಕೆತ್ತನೆ ಗುಡಿಗಳನ್ನು ನೋಡಲು ಯಾತ್ರಾರ್ಥಿಗಳು ಬಂದರೆ ಇದೆಲ್ಲ ಕಂಬಗಳನ್ನು ನೋಡ್ತಾ, ಗುಡಿಯನ್ನು ನೋಡ್ತಾ, ವಿಶಾಲವಾದ ಸಭಾಂಗಣ ಹಾಗೂ ಮೈದಾನ ಎಲ್ಲವನ್ನು ನೋಡಿ ದೇವರ ದರ್ಶನವನ್ನು ಮಾಡಿಕೊಂಡು ಅವರು ಪುನೀತರಾಗಬೇಕಂತೇಳಿ ಈ ಮೂಲಕ ಭಕ್ತಾದಿಗಳಲ್ಲಿ ಕೇಳ್ಕೊಳ್ತೀನಿ. ನಾವು ದರ್ಶನವನ್ನು ಮುಗಿಸಿಕೊಂಡು ಮುಖ್ಯದ್ವಾರದಿಂದ ಹೊರಗಡೆ ಬಂದೆವು. ಈ ಗುಡಿ ಹೊಸದಾಗಿ ಜೀರ್ಣೋದ್ಧಾರಗೊಳ್ಳುತ್ತಿದೆ. ಇದು ಅದರ ನೀಲನಕ್ಷೆ. ನಾವು ಮುಂದಿನ ದಿನಗಳಲ್ಲಿ ಜೀರ್ಣೋದ್ಧಾರಗೊಳ್ಳುವ ದೇವಸ್ಥಾನವನ್ನು ನೋಡಬಹುದು. ಭಕ್ತರೆಲ್ಲರಿಗೂ ನಮಸ್ಕಾರ. ನೀವು ಒಮ್ಮೆ ಭೇಟಿ ಕೊಡಿ.